Chikkamagaluru ಶಾಸಕರಾದ HD ತಮ್ಮಯ್ಯನವರು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ನಗರ ಹಾಗೂ ಗ್ರಾಮೀಣ ಭಾಗದ ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನಗಳನ್ನು ತರುವುದರ ಮೂಲಕ ಕಾರ್ಯಪ್ರವೃತ್ತರಾಗಿದ್ದಾರೆ. ಜಿಲ್ಲೆಯ ಸಖರಾಯಪಟ್ಟಣ ವ್ಯಾಪ್ತಿಯ ದೇವನೂರು, ಚಿಕ್ಕದೇವನೂರು, ನಾಗರಾಳು ಪಂಚಾಯಿತಿಯ ಸಿಸಿ ರಸ್ತೆ, ಸಮುದಾಯ ಭವನ ಕಾಮಗಾರಿ, ರಸ್ತೆ ಮರು ಡಾಂಬರೀಕರಣ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು.
ನಾಗರಾಳ್ ಪಂಚಾಯಿತಿ, ಚಿಕ್ಕದೇವನೂರು ಪಂಚಾಯಿತಿ, ದೇವನೂರು ಪಂಚಾಯಿತಿ ಮೂರು ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ, ಉದ್ಘಾಟನೆ ಮತ್ತು ಜನಸಂಪರ್ಕ ಸಭೆಯನ್ನು ಚಿಕ್ಕದೇವನೂರಿನಲ್ಲಿ ಏರ್ಪಡಿಸಿದ್ದು, ಈಗಾಗಲೇ ಸಕ್ರಾಪಟ್ಟಣ ಹೋಬಳಿಗೆ, ಸಕ್ರಾಪಟ್ಟಣ ಮತ್ತು ದೇವನೂರು ಎರಡು ಜಿಲ್ಲಾ ಪಂಚಾಯಿತಿ ಕ್ಷೇತ್ರಕ್ಕೆ ಈಗ ಒಟ್ಟು ಇವತ್ತಿನಿಂದ ಒಟ್ಟು 31 ಕೋಟಿ ರೂಪಾಯಿನ ಕೆಲಸ ಪ್ರಾರಂಭ ಆಗುತ್ತೆ. SHDPನಲ್ಲಿ ದೇವನೂರವರೆಗೂ 20 ಕೋಟಿ ಕಾಮಗಾರಿ ನಡೀತದೆ. ಮತ್ತು ಏನು ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಪ್ರತಿ ನಾಗರಾಳ್ ಪಂಚಾಯಿತಿ ಅಲ್ಲಿಗೆ 40 ಲಕ್ಷ, ಚಿಕ್ಕದೇವನೂರು ಪಂಚಾಯಿತಿಗೆ 40 ಲಕ್ಷ, ದೇವನೂರು ಪಂಚಾಯಿತಿಗೆ 40 ಲಕ್ಷ. ಅದೇ ರೀತಿ ಇವತ್ತು ಏನು ಇಲ್ಲಿ ಕಬಳಿ ಗೇಟ್ ಇದೆ, ಕಬಳಿ ಗೇಟಿಂದ ಗುಣಸಾಗರದವರೆಗೂ 1.75 ಕೋಟಿ ಡಾಂಬರ್ ರಸ್ತೆ. ಈ ರೀತಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಇವತ್ತು ಶಂಕುಸ್ಥಾಪನೆ, ಗುದ್ಲಿ ಪೂಜೆಗಳನ್ನು ಮಾಡಿದ್ದೇವೆ. ಈ ಎಲ್ಲ ಕಾಮಗಾರಿಗಳು ಇನ್ನೊಂದು 3 ತಿಂಗಳೊಳಗಡೆ ಈ ಭಾಗದ ಎಲ್ಲ ಕಾಮಗಾರಿಗಳು ಪ್ರಾರಂಭ, ಮುಕ್ತಾಯ ಎರಡೂ ಆಗ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಬಳಿ ಗ್ರಾಮದಲ್ಲೂ 10 ಲಕ್ಷ ರೂಪಾಯಿನ ಕಾಂಕ್ರೀಟ್ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ದೀವಿ, ಗುಣಸಾಗರದಲ್ಲಿ ಮಾಡಿದ್ದೀವಿ, ನಾಗರಾಳಲ್ಲಿ ಮಾಡ್ತಾಯಿದ್ದೀವಿ, ಮತ್ತು ಮಂಗ್ಯಾನಹಳ್ಳಿಲಿ ಮಾಡಿದ್ದೀವಿ, ಗೊಲ್ರಟ್ಟಿಲಿ ಮಾಡಿದ್ದೀವಿ. ಎಲ್ಲ ಪ್ರತಿ ಪಂಚಾಯತಿಲೂ ಪ್ರತಿ ಊರಲ್ಲೂ ಕನಿಷ್ಠ 10 ಲಕ್ಷ 20 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಏನು ಕೂಡೋ ರಸ್ತೆಗಳಿದಾವಲ್ಲ, ಈಗ ಉದಾಹರಣೆಗೆ ಹೇಳಿದ್ನಲ್ಲ, ಕಬಳಿ ಗೇಟಿಂದ ಕಬಳಿ ಮತ್ತು ಗುಣಸಾಗರ ಮಂಗನಹಳ್ಳಿ ರಸ್ತೆ, ಅದೇ ಥರ ನಮ್ಮ ಏನು ಚಂದ್ರಶೇಖರಪುರ, ನಮ್ಮ ಬಾಣಾವರ ರಸ್ತೆಯಿಂದ ಚಂದ್ರಶೇಖರಪುರ ರಸ್ತೆ ಅದು 2 ಕೋಟಿ ರೂಪಾಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಅದೇ ಥರ ಬಾಣಾವರ ರಸ್ತೆಯಿಂದ ಚಿಕ್ಕಬಾಣೂರ್ವರೆಗೂ ಅದು 1 ಕೋಟಿ ರೂಪಾಯಿನ ರಸ್ತೆ. ಒಟ್ಟು ಈ ಭಾಗದ ಎಲ್ಲ ರಸ್ತೆಗಳು, ಬಹುತೇಕ ರಸ್ತೆಗಳು ಈ ಒಂದು 3 ತಿಂಗಳೊಳಗಡೆ ಆಗ್ತವೆ ಅನ್ನೋ ಒಂದು ಮಾತನ್ನು ಹೇಳ್ತಾ,
ನಂತರ ಚಿಕ್ಕದೇವನೂರಿನಲ್ಲಿ ನಾಗರಾಳು, ದೇವನೂರು, ಚಿಕ್ಕದೇವನೂರು ಸೇರಿ 3 ಪಂಚಾಯಿತಿಯ ವ್ಯಾಪ್ತಿಯ ಜನಸಂಪರ್ಕ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಪ್ರಮುಖವಾಗಿ ವಿದ್ಯುತ್, ಕುಡಿಯುವ ನೀರು, ನಿವೇಶನ ಹಕ್ಕುಪತ್ರ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಹೇಳಿಕೊಂಡರು. ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಶಾಸಕರು ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ರಮೇಶ್, ಇಲ್ಲಿಗೆ ಡಿ ಕಾರೇಹಳ್ಳಿ ಕಾಲೋನಿಗೆ ಕಾಂಕ್ರೀಟ್ ರಸ್ತೆಗೆ 25 ಲಕ್ಷ ಮಂಜೂರಾಗಿದೆ, ಸೋಮಣ್ಣ ಮಂಜೂರಾಗಿದೆ. ಇನ್ನು ಸದ್ಯದಲ್ಲೇ ಸರ್ಕಾರಕ್ಕೆ ಹೋಗಿದೆ, ಒಂದು ದೇವಸ್ಥಾನ ಕಾಂಪೌಂಡ್ ನೆಕ್ಸ್ಟ್. ಈಗ ನಿಮಗೆ ಕಾಂಕ್ರೀಟ್ ರಸ್ತೆ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು 15-20 ದಿವಸದಲ್ಲಿ ಅಪ್ರೂವ್ ಬಂದ ತಕ್ಷಣ ಕೆಲಸ ಮಾಡು. ಅವ್ರಿಗೆ ಕೇಳಿರೋದು ಕರೆಂಟ್ ರೀ. ಏ ಅಶೋಕ್, ಅವ್ರು ಕೇಳಿರೋದು ನಿರಂತರ ಕರೆಂಟ್ ಫಸ್ಟ್ ಕೇಳಿರೋದು. ಈಗ ಅವ್ರು ಎರಡು ಕಂಬ ಕರೆಂಟ್ ಇಂದು. ಈಗ ತಿರುಪತಿ ನಾಯಕ ಶಿವಕುಮಾರ್ ಉತ್ತರ ಕೊಡೋದು ಕೇವಲ ವಿದ್ಯುತ್ತಿನ ಬಗ್ಗೆ. ನೀವು ಯಾಕೆ ನೀವೆಲ್ಲ ಕನ್ಫ್ಯೂಷನ್ ಆಗ್ತೀರಾ? ನೀವು ಕರೆಂಟ್ ಏನ್ ಮಾಡ್ಕೊಡ್ರಿ, ಕರೆಂಟ್ ಏನ್ ಮಾಡ್ಕೊಡ್ರಿ, ನೀವು ಕರೆಂಟ್ ಏನ್ ಮಾಡ್ಕೊಡ್ತಾರೆ ಬಿಡ್ರಿ.
ಅವರು ಆ ಟೈಮಲ್ಲಿ ಮನೆ ಎಕ್ಸಿಕ್ಯೂಟ್ ಆಗಿಲ್ಲ, ಹಾಗಾಗಿ ಅದನ್ನು ಮೀಟರ್ ಹಾಕಿಲ್ಲ. ಈಗ ಇವರು ಅಪ್ಲಿಕೇಶನ್ ಕೊಟ್ಟರೆ ನಾನು ಹಾಕಿಕೊಡ್ತೀನಿ ಸರ್.
ಅಮ್ಮ ಕೇಳಮ್ಮ, ಈಗ ನೀನ್ ಏನು ದುಡ್ಡು ಕಟ್ಟೋದ್ ಬೇಡ. ನಿನ್ ಮನೆ ಡಾಕ್ಯುಮೆಂಟ್ ಹಾಕಿ ಒಂದು ಅಪ್ಲಿಕೇಶನ್ ಕೊಟ್ರೆ ನಿಮಗೆ ಕರೆಂಟ್ ಕೊಡ್ತಾರೆ.
ಹೆಬ್ಬಾರ್.
ನೀನ್ ಯಾರು ಒಬ್ರು ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರ್ ಯಾರಪ್ಪ ಏರಿಯಾದ ನೀವೆಲ್ಲ ನಮ್ಮ ಕರ್ಕೊಂಡೋಗಿ ಒಂದು ಅರ್ಜಿ ಕೊಡ್ಸ್ರಮ್ಮ. ಬೇಡ, ಆಯ್ತು, ತೊಂದರೆ ಇಲ್ಲ. ಈಗ ಬಂದಿದಾರಲ್ಲಮ್ಮ, ಬೇಜಾರಾಗಬೇಡ್ರಿ ಉಪಾಧ್ಯಕ್ಷರೇ, ಬೇಜಾರಾಗ್ಬೇಡಿ. ಕರ್ಕೊಂಡೋಗಿ ಒಂದು ಅರ್ಜಿ ಕೊಡ್ಸಿ, ಅವ್ರು ಮಾಡ್ಕೊಡ್ತಾರೆ. ಈಗ ಬಿಡಮ್ಮ, ನೀವು ಮಾಡ್ಕೊಡ್ತಾರೆ ಬಿಡಮ್ಮ, ಆಯ್ತಾ?
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಮೂರು ಪಂಚಾಯಿತಿಯ ಆಡಳಿತ ವರ್ಗ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
Isiri Today, voice of democracy.